ಇವತ್ ನಾವೆಲ್ಲ ಇಲ್ಲಿ ಸೇರಿರೋದು ಯಾತಕ್ಕೆ ಅಂತ ಉದ್ದೇಶ ಇಷ್ಟೊತ್ತು ಚರ್ಚೆ ಮಾಡಿದ್ವಿ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ಯಾಕೆಂದ್ರೆ ನಾವೆಲ್ಲರೂ ಮನವಿ ಪತ್ರವನ್ನ ಸಲ್ಲಿಸಿದೀವಿ ರಾಜ್ಯಪಾಲರಿಗೆ ಯಾವ ಸಂಘ ಸಂಸ್ಥೆಗಳು ಮಾಡ್ಬೇಕಾಗಿತ್ತೋ ಅದು ಅವ್ರು ಹೊರಗೆ ಬಂದು ಹೋರಾಟ ಮಾಡ್ತಿಲ್ಲ ಅನ್ನೋದ್ರಿಂದ ಎಲ್ಲಾ ನಿರ್ಮಾಪಕರು ಮನನೊಂದು ಇವಾಗ ಹೊರಗಡೆ ಬಂದು ಹೋರಾಟ ಮಾಡ್ತಾ ಇರೋದು ಆಮೇಲೆ ನಾವಿಷ್ಟು ಜನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಚಿತ್ರರಂಗವನ್ನ ರೆಪ್ರೆಸೆಂಟ್ ಮಾಡಿ ನಾವು ಮಾಡ್ತಾ ಇದ್ದೀವಿ ಬೇಡಿಕೆಯನ್ನ ಸಲ್ಲಿಸಿದೀವಿ ರಾಜ್ಯಪಾಲರು ಐದು ವರ್ಷಗಳಿಂದ ವಿಳಂಬಗೊಂಡಿರುವಂತ ಅಂತ ಸಬ್ಸಿಡಿಯನ್ನ ಮತ್ತೆ ರಾಜ್ಯ ಪ್ರಶಸ್ತಿಯನ್ನ ಶೀಘ್ರವೇ ಮಲ್ಟಿಪಲ್ ಟೀಮ್ ಅನ್ನ ಮಾಡಿ ಅದನ್ನ ಮಾಡಿಸ್ಕೊಡ್ತೀವಿ ಒಂದೇ ವರ್ಷದಲ್ಲಿ ತನ್ನ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಮತ್ತೆ ಸದನದಲ್ಲೂ ಕೂಡ ಇದ್ರ ಬಗ್ಗೆ ನಾವು ವಾಯ್ಸ್ ರೈಸ್ ಮಾಡ್ತೀವಿ ಮಾಡಿಸ್ತೀವಿ ಇದ್ರ ಬಗ್ಗೆ ವಿಚಾರವನ್ನ ತಿಳಿಸೋದಕ್ಕೆ ಹೇಳಿ ಅಂತ ಕೂಡ ನಮ್ಮ ತಂಡಗಳಿಗೆ ಹೇಳಿದ್ದಾರೆ ಸೊ ಹೀಗಾಗಿ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ಇವರೆಲ್ಲರೂ ನಮ್ಮ ನಿರ್ಮಾಪಕರನ್ನ ನಿರ್ದೇಶಕರನ್ನ ಕಲಾವಿದರನ್ನ ಕೇಳ್ಕೊಂಡಾಗ ಎಲ್ರು ಬಂದ್ರು ಯಾಕೆ ಅಂದ್ರೆ ಆರ್ನೂರಕ್ಕೂ ಹೆಚ್ಚು ಚಿತ್ರಗಳು ಪೇಂಟಿಂಗ್ ಅಲ್ಲಿ ಕೂತ್ಕೊಂಡಿದೆ ಅದನ್ನ ಇಷ್ಟು ಲೇಟ್ ಮಾಡ್ತಾ ಹೋದ್ರೆ ಅವ್ರ ಸಂಸಾರಗಳನ್ನ ಹೇಗ್ ನಡೆಸ್ಬೇಕು ಅವ್ರ ಮಕ್ಕಳು ಹೇಗೆ ಎಜುಕೇಶನ್ ನ ಪಡ್ಕೋಬೇಕು ಮತ್ತೆ ಒಬ್ಬ ನಿರ್ಮಾಪಕನ್ನ ಮತ್ತೆ ತಂತ್ರಜ್ಞರನ್ನ ಕಲಾವಿದರನ್ನ ಗೌರವಿಸೋದಕ್ಕಾಗಿ ರಾಜ್ಯ ಪ್ರಶಸ್ತಿಗಳನ್ನ ಕೊಟ್ಟಿಲ್ಲ ಅಂದಾಗ ಐದೈದು ವರ್ಷಗಳಿಂದ ಅವ್ನ ಮನೇಲೇ ಕಾಯ್ಕೊಂಡ್ ಕೂತಿರ್ಬೇಕಾ ನನ್ ಫಿಲಮ್ ಪ್ರಶಸ್ತಿ ಬರುತ್ತೋ ಇಲ್ವೋ ನನ್ ಬಂದ ಇನ್ನೊಂದು ಫಿಲಮ್ ಮಾಡ್ಬೋದು ಮುಂದಕ್ಕೆ ಅಟ್ ಲೀಸ್ಟ್ ಬಂದು ಒಂದು ಪ್ರೂವ್ ಮಾಡ್ಕೊಂಡ್ರೆ ಯಂಗ್ಸ್ಟರ್ಸ್ ಮುಂದೆ ಇನ್ನೊಂದಷ್ಟು ಚಿತ್ರಗಳನ್ನ ಮಾಡಬಹುದು ಅದೊಂದು ಕಾನ್ಫಿಡೆನ್ಸ್ ನ ಬಿಲ್ಡ್ ಮಾಡುತ್ತೆ ಅದೆಲ್ಲವನ್ನು ಬೇಗ ಬೇಗ ಅದೇ ವರ್ಷ ಕೊಟ್ರೆ ಅಂದ್ರೆ ಇವಾಗ ನೋಡಿ ರಾಷ್ಟ್ರ ಪ್ರಶಸ್ತಿ ಆಗಿರ್ಲಿ ಗೋವಾ ಫಿಲ್ಮ್ ಫೆಸ್ಟಿವಲ್ ಆಗಿರ್ಲಿ ಕಾಲ್ಕಾ ಫಿಲ್ಮ್ ಫೆಸ್ಟಿವಲ್ ಆಗಿರ್ಲಿ ಅದ್ಯಾಕೆ ನಮ್ಮ ಅಕಾಡೆಮಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಪ್ರತಿ ವರ್ಷ ಚಾಚು ತಬ್ಬೆ ಮಾಡ್ತಾ ಇದ್ದಾರೆ ಅದೇ ನಮ್ಮ ಕನ್ನಡಿಗರ ರಾಜ್ಯ ಪ್ರಶಸ್ತಿಯನ್ನ ಐದೈದು ವರ್ಷ ವಿಳಂಬ ಮಾಡ್ತಾರೆ ಈ ಐದು ವರ್ಷದನ್ನ ನೀಡೋದಕ್ಕೆ ಇನ್ನೊಂದು ಮಿನಿಮಮ್ ಮೂರು ವರ್ಷ ಬೇಕು ಆ ಮೂರು ವರ್ಷ ಆದ್ಮೇಲೆ ತಿರ್ಗಾ ಈ ವರ್ಷದಿಂದ ಲೆಕ್ಕ ಹಾಕೊಂಡು ತಿರ್ಗಾ ಮೂರು ವರ್ಷದ ಪೆಂಡಿಂಗ್ ಆಗತ್ತೆ ಅದಕ್ಕಾಗಿ ಈ ರೀತಿ ಆಗಬಾರ್ದು ಅಂತ ನಾವೆಲ್ಲರೂ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಇದಕ್ಕಾಗಿ ನಮ್ಗೆ ಎಲ್ರು ಸಹಕರಿಸಿದಂತ ಅವ್ರೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಆ ಇದಾದ ಮೇಲೆ ರಾಜ್ಯಪಾಲರು ತಿಳಿಸಿದಂಗೆ ಇನ್ನ ಹದಿನೈದು ದಿನದಲ್ಲಿ ಒಂದು ತಿಂಗಳಲ್ಲಿ ನಮ್ಗೆ ಇದಕ್ಕೊಂದು ಡಿಸಿಷನ್ ನ ಕೊಡ್ಲಿಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅನ್ನೋದನ್ನ ಕೂಡ ನಾವು ರಾಜ್ಯಪಾಲರಿಗೆ ತಿಳಿಸಿದೀವಿ ಹಾಗಾಗಿ ಇದನ್ನ ಶೀಘ್ರವೇ ಸರ್ಕಾರ ಕನ್ಸಿಡರ್ ಮಾಡಿ ಐದು ಪಾರ್ಲಲ್ ಟೀಮ್ಗಳನ್ನ ಮಾಡಿ ನಮ್ಗೆ ಕನ್ನಡಿಗರನ್ನ ಕನ್ನಡ ಚಿತ್ರರಂಗವನ್ನ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ

ಸರ್ ಇವತ್ ನಾವಿಲ್ಲಿ ಹೋರಾಟ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಕನ್ನಡ ಚಿತ್ರರಂಗದ ಪರವಾಗಿ ಅದು ನಿರ್ಮಾಪಕರಾಗಿರ್ಲಿ ನಿರ್ದೇಶಕರಾಗ್ಲಿ ತಂತ್ರಜ್ಞರ ಸಾಹಿತಿಗಳಾಗಿರ್ಲಿ ಕಲಾವಿದರಾಗಿರ್ಲಿ ಎಲ್ಲರ ಪರವಾಗಿ ನಾವು ವಾಯ್ಸ್ ಎತ್ತಿ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಫ್ರೀಡಂ ಪಾರ್ಕ್ ಬಂದು ನಿಜವಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ ಯಾಕೆ ಅಂತ ಹೇಳಿದ್ರೆ ಐದು ವರ್ಷಕ್ಕೂ ಹೆಚ್ಚಾಗಿ ನಮ್ಗೆ ಸಬ್ಸಿಡಿಯನ್ನ ಕೊಟ್ಟಿಲ್ಲ ಆರ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ ಯಾವಾಗ್ ಹೋಗಿ ಯಾವುದೇ ಸಚಿವರಿಗಾಗ್ಲಿ ಸಿಎಂ ಎಂ ಗಾಗ್ಲಿ ಲೆಟರ್ ಗಳನ್ನ ಕೊಡ್ತಾನೆ ಬಂದಿದ್ದೀವಿ ನಾನು ಎಲೆಕ್ಟೆಡ್ ಬಾಡಿನಲ್ಲಿ ಇದ್ದೆ ಕಮಿಟಿ ಇದ್ದೆ ಇ ಸಿ ನಲ್ಲಿ ನಿರ್ದೇಶಕರ ಸಂಘದ ಉಪಾಧ್ಯಕ್ಷ ಆಗಿದ್ದೆ ಅದೆಲ್ಲ ಕೊಟ್ಟರು ಯಾವ್ದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರೂ ಆಮೇಲೆ ಕೊಡ್ತೀವಿ ಕಮಿಟಿ ಫಾರ್ಮ್ ಮಾಡ್ತಿದೀವಿ ಇವಾಗ್ಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಟೂ ತೌಸಂಡ್ ನೈನ್ಟೀನ್ ಮುಗಿದಿದೆ ಕಮಿಟಿ ಟೂ ತೌಸಂಡ್ ಟ್ವೆಂಟಿ ಬರ್ತಾ ಇದೆ ಮುಂದಕ್ಕೆ ಕೊಡ್ತೀವಿ ಅಂತಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಇಂದು ಇವಾಗ ಫಿಲಮ್ ಶುರು ನೋಡಕ್ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಒನ್ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಬಂದ್ಬಿಟ್ವಿ ನಾವು ಕಾಲಿಡ್ತಿದೀವಿ ಆಲ್ರೆಡಿ ಯಾವಾಗ ಚಿತ್ರ ಇವರು ಮುಗಿಸಿ ಪಾಪ ನಿರ್ಮಾಪಕ ಒಂದು ದುಡ್ಡನ್ನ ಹಾಕಿ ಸಾಲ ಸೋಲ ಮಾಡ್ಕೊಂಡ್ಬಂದು ಬಡ್ಡಿಗೆ ದುಡ್ಡು ತಗೊಂಡ್ಬಂದು ಚಿತ್ರವನ್ನ ವಾಪಸ್ ಬಡ್ಡಿಯನ್ನ ತೀರ್ಸಿ ಅಸಲನ್ನ ತೀರ್ಸಿ ಇನ್ನೊಂದು ಫಿಲಮ್ ಮಾಡಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗಕ್ ಸಾಧ್ಯ ಆಗುತ್ತೆ ಒಬ್ಬ ಚಿತ್ರರಂಗದ ಕಾನ್ಫಿಡೆನ್ಸ್ ಹೆಚ್ಚಾಗಬೇಕು ಅಂದ್ರೆ ರಾಜ್ಯ ಪ್ರಶಸ್ತಿಯನ್ನ ಅವ್ರು ಕೊಡೋದನ್ನ ವಿಳಂಬ ಮಾಡಿದ್ದಾರೆ ಸಬ್ಸಿಡಿ ಒಂದೇ ಅಲ್ಲ ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ ಅದೇ ಆದ್ರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಫಿಲಂ ಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ ಫಿಲಂ ನೋಡ್ತಾರೆ ಬೇರೆ ದೇಶಗಳಿಂದ ಫಿಲಂ ತರ್ಸ್ಕೋತಾರೆ ಬೇರೆ ರಾಜ್ಯದಿಂದ ಫಿಲಂ ತರ್ಸ್ಕೋತಾರೆ ಅವ್ರಗ್ ಮಾತ್ರ ಕೋಟ್ಯಾಂತ್ ರೂಪಾಯಿ ಖರ್ಚು ಮಾಡ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ ಕನ್ನಡಿಗನಾಗಿ ಹೋರಾಟ ಮಾಡ್ಬೇಕು ಬೇಡವ್ ನಾವು ಕನ್ನಡಿಗರಿಗೆ ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು ಅದು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲಾ ಬರ್ತಿದ್ರು ನಾವು ಹೋರಾಟ ಮಾಡಕ್ ಆಗ್ತಿಲ್ವಲ್ಲಪ್ಪ ಅಂತ ಸಾಮಾಜಿಕ ಕಳಕಳಿ ಚಿತ್ರಗಳನ್ನ ಕಾದಂಬರಿ ಆಧಾರಿತ ಚಿತ್ರಗಳನ್ನ ಐತಿಹಾಸಿಕ ಚಿತ್ರಗಳನ್ನ ಏನೋ ಚಿಕ್ಕ ಮಟ್ಟದಲ್ಲಾದ್ರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದಾರೆ ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್ ಚಿತ್ರರಂಗ ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು ಎಲ್ಲರೂ ಇಂಜಿನಿಯರ್ಸ್ ಡಾಕ್ಟರ್ಸ್ ಆಗಕ್ಕಾಗಲ್ಲ ಆಗಲ್ಲ ಒಬ್ಬರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಏನೋ ಒಂದ್ ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ ಫಿಲಮ್ ಮಾಡ್ಕೊಳ್ತಾರೋ ಅವ್ರನ್ನ ಸಪೋರ್ಟ್ ಮಾಡ್ಬೇಕು ಅಂತ ಅಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರೋಂತದ್ದು ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ ಇದನ್ನ ಐದೈದು ವರ್ಷ ನಿಲ್ಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ಹೋಗಿದ್ದಾರೆ ಫಾರ್ ಎಕ್ಸಾಂಪಲ್ ಮಂಗಳೂರಲ್ಲಿ ಹೋದ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರ್ ಅಲ್ಲಿ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು ದುಡ್ಡು ಬರ್ಲಿಲ್ಲ ಅಂತ ಮರಕ್ಕೆ ನೆಣ್ಣು ಹಾಕೊಂಡ್ ಸತ್ತೋದ್ರು ಸೊ ಯಾಕೆ ಗೊತ್ತಾ ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರೊಂದು ಗೌರವ ಇರುತ್ತೆ ಸಾಲ ತಗೊಂಡ್ಬಂದ್ಬಿಟ್ಟಿರ್ತಾರೆ ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ ಆ ಸಬ್ಸಿಡಿ ಬರ್ಲಿಲ್ಲ ಅಂತಂದಾಗ ಅವರು ಹೆಂತ್ರಿ ವಾಪಸ್ ಕೊಡೋದು ಬೇರೆ ದುಡ್ಕೊಳಕ್ಕೂ ಆಗೋದಿಲ್ಲ ಅಂತಂದಾಗ ಆಮೇಲೆ ಸಬ್ಸಿಡಿನೇ ನಮ್ಕೊಂಡು ಬದುಕಿದಾರ ಇವ್ರು ಅಂತ ಜನ ಕೇಳಬಹುದು ಈಗ ಯಾರೋ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ನಿಯತ್ತಿಂದ ದುಡಿತಿದಾರ ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ ಗಳನ್ನ ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಅವ್ರು ಬಾಡಿದವ್ರು ಕಲಾವಿದ್ರು ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರು ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದ್ರೂ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗ್ತಿದಾರೆ ಅವರನ್ನ ಡಿಮೋಟಿವೇಟ್ ಅಂತ ಕೆಲಸ ಸರ್ ಇದು ಆಮೇಲೆ ತುಂಬಾ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ ಅವರ ಮಕ್ಕಳುಗಳ ಎಜುಕೇಶನ್ ನೋಡ್ಕೊಳಕ್ ಆಗ್ತಾ ಇಲ್ಲ ಆ ಡಿಪ್ರೆಷನ್ ಗೆ ಒಳಗಾಗ್ತಿದ್ದಾರೆ ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ ಅವ್ರು ಇನ್ನೊಂದ್ ಕಡೆ ಹೋಗ್ ಆಗ್ತಾ ಇಲ್ಲ ಹೋಗ್ಲಿ ಸಬ್ಸಿಡಿ ಮತ್ತೆ ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ ಕನ್ವಿನ್ಸ್ ಮಾಡಿ ತಗೊಂಡ್ಬರಕು ಒಬ್ಬ ನಿರ್ದೇಶಕನ್ ಆಗ್ತಾ ಇಲ್ಲ ಯಾಕೆಂದ್ರೆ ಹೋಗ್ರಿ ನಿಮ್ದು ಹಳೆ ದೇ ಕೊಟ್ಟಿಲ್ಲ ಸಬ್ಸಿಡಿ ನಾನ್ ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಂ ಮಾಡ್ತೀರಾ ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳೆ ಕೇಳ್ತಾರೆ ಸೊ ಎಲ್ಲಾ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಂ ಮಾಡಕ್ ಸಾಧ್ಯ ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್ ಇದು ಭಿಕ್ಷೆ ಅಲ್ಲ ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನ ಕೊಡ್ತೀವಿ ಅಂತ ಹತ್ತು ಲಕ್ಷ ಫಿಕ್ಸ್ ಮಾಡಿರೋದು ಬೇರೆ ರಾಜ್ಯಗಳಲ್ಲಿ ಐವತ್ ಲಕ್ಷ ಕೊಡ್ತಾರೆ ಯು ಪಿ ಗವರ್ಮೆಂಟ್ ಲೋಕಲ್ ವ್ಯಕ್ತಿ ಫಿಲಮ್ ಮಾಡಿದ್ರೆ ಐವತ್ ಲಕ್ಷ ಕೊಡ್ತಾರೆ ಹೊರಗಿನವ್ರು ಬಂದ್ ಮಾಡಿದ್ರೆ ಎರಡು ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮವರು ಸರಿ ಹತ್ತೇ ಲಕ್ಷ ಕೊಡ್ಲಿ ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡ್ಬೇಕಲ್ವಾ ಇಷ್ಟು ಐದು ವರ್ಷ ವಿಳಂಬ ಮಾಡ್ಕೊಂಡು ಹೋದ್ರೆ ಒಬ್ಬ ಮನುಷ್ಯ ಬದುಕಿರ್ತಾನ ಅಷ್ಟರಲ್ಲಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ ಆಮೇಲೆ ಸತ್ತೋದ್ಮೇಲೆ ಪ್ರಶಸ್ತಿ ಕೊಡ್ತಾರೆ ಟೆನ್ ಪ್ರಯೋಜನ ಬದುಕಿರವಾಗಿ ಪ್ರಶಸ್ತಿ ತಾನೆ ಅವ್ನಗೊಂದು ಪ್ರೋತ್ಸಾಹ ಮತ್ತೆ ಮೋಟಿವೇಶನ್ ಸಿಗೋದು ಸೊ ಎಲ್ಲಾದ್ರಲ್ಲೂ ರೋಸ ಹೋಗ್ಬಿಟ್ಟು ನಿರ್ಮಾಪಕರು ದೂರ ಓಡೋಗಿದ್ದಾರೆ ವ್ಯವಸಾಯ ವ್ಯವಸಾಯ ಮಾಡಬೇಕು ನಾವು ಕೂಡ ಗೌರವಿಸ್ತೀವಿ ಆದ್ರೆ ಅವನೇನೋ ಪಟ್ಕೊಂಡ್ ಬಂದಾಗ ಅವನಿಗೆ ಸಲ್ಲಬೇಕಾದ ಗೌರವವನ್ನ ಅದೇ ವರ್ಷ ಕೊಟ್ಬಿಟ್ರೆ ಅವ್ನ್ ಮುಂದಿನ ವರ್ಷ ಇನ್ನೊಂದ್ ಫಿಲಂ ಮಾಡ್ಕೊಂಡು ಹೋಗ್ತಾನೆ ಪಾರ್ಲಲ್ಲಿ ಅವರು ಪಾರ್ಲಲ್ಲಿ ಬಿಸ್ನೆಸ್ ಅವ್ರು ತರಕಾರಿ ಮಾಡ್ತಾರೋ ರೈತರಾಗಿರ್ತಾರೋ ಇನ್ನೊಂದ್ ಬಿಸ್ನೆಸ್ ಅನ್ನ ಮಾಡ್ತಾರೋ ಪಾರ್ಲಲ್ಲಿ ಮಾಡ್ಕೋತಾರ ಕಲಾವಿದರನ್ನ ಪ್ರೋತ್ಸಾಹಿಸೋದಕ್ಕೆ ಇರೋದು ಎರಡೂ ಒಂದು ರಾಜ್ಯ ಪ್ರಶಸ್ತಿ ಒಂದು ಗೌರವಧನ ಕೊಡ್ತಾ ಕೊಡೋದಕ್ಕಾಗೋದಿಲ್ಲ ಆಮೇಲೆ ಅನೇಕ ದೊಡ್ಡ ಸಂಘ ಸಂಸ್ಥೆಗಳು ನಮ್ಮ ಚಿತ್ರರಂಗದಲ್ಲಿ ಯಾರು ಎಲೆಕ್ಟೆಡ್ ಬಾಡಿಲಿ ಎಲೆಕ್ಷನ್ ಗೆದ್ದು ಬಂದು ಮಾಡೋ ಅಂತವ್ರು ಆ ಚಿತ್ರರಂಗನ ರೆಪ್ರೆಸೆಂಟ್ ಮಾಡ್ತಿರೋರು ವಾಯ್ಸ್ ರೈಸ್ ಮಾಡಿಬಿಟ್ಟು ಕೇಳ್ತಾ ಇಲ್ಲ ಆ ತೀವ್ರತೆ ಮತ್ತೆ ಒತ್ತಡವನ್ನ ಹೇರಿ ಸರ್ಕಾರದಿಂದ ಕಿತ್ಕೊಂಡ್ ಬರಬೇಕು ಇವ್ರಿಗೆ ಯಾಕೆ ವೋಟ್ ಹಾಕಿ ಕೂರ್ಸಿದೀವಿ ಅದು ವಾಣಿಜ್ಯ ಮಂಡಳಿನೇ ಆಗಿರ್ಬೋದು ನಿರ್ಮಾಪಕರ ಸಂಘ ಆಗಿರ್ಬೋದು ಆಗಿರ್ಬೋದು ನಿರ್ದೇಶಕರ ಸಂಘ ಆಗಿರ್ಬೋದು ಕಲಾವಿದರ ಸಂಘ ಯಾವುದೇ ಸಂಘದ ಸಂಸ್ಥೆಗಳಾಗಿರ್ಬೋದು ಇವ್ರಗಳನ್ನ ನಾವು ಎಲೆಕ್ಟ್ ಮಾಡಿ ನಾವು ನಿಲ್ಸಿದೀವಿ ಅಂತಂದಾಗ ಅವ್ರು ಹೋಗಿ ಅದನ್ನ ಸರ್ಕಾರದಿಂದ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೈಸ್ ಮಾಡಿ ಕಿತ್ಕೊಂಡ್ ಬರ್ಬೇಕು ಆದ್ರೆ ಇ ಸಿ ಮೀಟಿಂಗ್ ಗಳಲ್ಲಿ ಕೂತ್ಕೊಂಡು ಬರೀ ಮಸಾಲಾ ದೋಸೆ ತಿನ್ಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಫೈಟ್ ನಾಲ್ಕು ಗೋಡೆ ಮಧ್ಯ ಮಾತ್ರ ಮಾಡ್ತೀವಿ ಅನ್ನೋದನ್ನ ಸಲ್ಲಿಸ್ಕೊಂಡು ಮಾಡೋದು ತುಂಬಾ ತಪ್ಪು ಯಾವ್ದೇ ಸಂಘ ಸಂಸ್ಥೆ ಆಗಿರ್ಲಿ ನಾನು ಹೇಳ್ತಾ ಇಲ್ಲ ಆಮೇಲೆ ವೈಯಕ್ತಿಕವಾಗಿ ಯಾವ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ ನಾನು ಸಂಘ ಸಂಸ್ಥೆ ಅನ್ನೋದು ನಾವು ಓಟ್ ಹಾಕಿ ಗೆಲ್ಸಿರೋದು ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಅವ್ರಿಗೆ ಬೇಕಾಗಿರೋ ದುಡ್ಡು ಅಲ್ಲೇ ಇದೆ ಬೆಚ್ಚಕೊಂಡೆಲ್ಲ ಮಾಡೋದು ಈಚೆ ಬಂದು ಹೋರಾಟ ಮಾಡಬೇಕು ಸಿ ಬೇರೆ ಭಾಷೆ ಫಿಲಮ್ಗಳು ಒತ್ತಡ ಬರ್ತಿರೋದ್ನೇ ನಾವು ತಳ್ಳಕ್ಕಾಗಲ್ಲ ಏನು ಮಾಡಕಾಗ್ತಿಲ್ಲ ಆದ್ರೆ ನಮ್ಮವ್ರಿಗೆ ಸಿಗ್ಬೇಕಾದಂತ ಗೌರವನೇ ಕೊಡದೆ ನೀವು ಅಕಾಡೆಮಿ ಅವಾರ್ಡ್ ಅಲ್ಲಿ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡಿ ಬೇರೆ ರಾಜ್ಯದವ್ರಿಗೆ ಫಾರಿನರ್ ನ ಕರೆದು ಸನ್ಮಾನ ಮಾಡಿದ್ರೆ ಏನ್ ಸರ್ ಅದಕ್ಕೆ ಅರ್ಥ ನಮ್ಮವ್ರಾಗ ನಮ್ಗೆ ಯಾರಿಗೂ ಕನ್ನಡಿಗರಲ್ಲಿರೋ ಯಾರಿಗೂ ಯೋಗ್ಯತೆ ಇಲ್ವಾ ಅವರೆಲ್ಲಾ ಮಾತ್ರ ಬಡತನದಲ್ಲೇ ಬಿದ್ದಿರ್ಬೇಕಾ ಈ ತರ ಮಲತಾಯಿ ಧೋರಣೆಯನ್ನ ಸೃಷ್ಟಿಸಿ ಕೊಟ್ಟಿದ್ದಾರೆ ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ಬಿಜೆಪಿಯಿಂದ ನಮ್ಮ ಅಧ್ಯಕ್ಷರಾದ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸರ್ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳು ಅಂತ ಕಾಯ್ಬೇಡಿ ನಾವ್ ಇಡೀ ರಾಜ್ಯದ ಪರವಾಗಿ ನಿಂತು ನಾವು ಹೋರಾಟ ಮಾಡಬೇಕು ಅಂತ ನಮಗ್ ದತ್ತಾತ್ರಿ ಸರ್ ಅವರು ಮತ್ತು ಅವರು ರಾಜ್ಯಾಧ್ಯಕ್ಷರು ಪ್ರೇರಣೆ ಮಾಡಿ ನಮ್ಮನ್ನ ಇವತ್ತು ಕಳಿಸಿದ್ರು ಎಲ್ಲ ನಿರ್ಮಾಪಕರು ನಿರ್ದೇಶಕರು ಅಂದ್ರೆ ವಾಯ್ಸ್ ಇವಾಗ ಗಾಂಧೀಜಿ ನೇತಾಜಿ ಹೋರಾಟ ಮಾಡಕ್ ಹೋದಾಗ ಮೊದಲು ಅವ್ರೊಬ್ಬರೇ ಹೊರಟ್ರು ಎಲ್ರು ಜನಾನೇ ಜಾಸ್ತಿ ಇರಬೇಕು ಅಂತಲ್ಲ ಈ ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ರಿಗೂ ಈ ವಿಚಾರ ತಲುಪಬೇಕು ಯಾಕೆ ಕಲಾವಿದ್ರು ಮತ್ತೆ ಕಲೆನ ಆಶಿಸೋರು ಕಲೆ ಮತ್ತು ಸಂಸ್ಕೃತಿಯಲ್ಲಿರೋರೆಲ್ಲರೂ ಹಾಳಾಗ ಹೋಗ್ಬೇಕಾ ಮೊದಲ ಆದ್ಯತೆ ಕೊಡಬೇಕಾಗಿರೋದೆ ಭಾರತದ ನೆಲದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ ಆ ಕಲೆ ಮತ್ತು ಸಂಸ್ಕೃತಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕೂಡ ಚಿತ್ರರಂಗ ಒಂದು ಭಾಗವಾಗಿದೆ ಚಿತ್ರರಂಗಕ್ಕೆ ಇವ್ರು ಸಪೋರ್ಟ್ ಮಾಡ್ಲೇಬೇಕು ಆಮೇಲೆ ಫ್ರೀ ಕೊಡ್ತಿಲ್ಲ ನಮ್ದೇ ಟ್ಯಾಕ್ಸ್ ದುಡ್ಡಿಂದ ನೀವು ನಮಗೆ ಸಬ್ಸಿಡಿಯನ್ನ ಕೊಡ್ತಾ ಇದ್ರ ಅದನ್ನ ನೀವ್ ಐದೈದು ವರ್ಷ ವಿಳಂಬ ಮಾಡೋ ಹಾಗಿಲ್ಲ ನಾನು ರಾಜ್ಯಪಾಲರಿಗೆ ನಾನು ವೆಸ್ಲಿ ಅವ್ರು ಮತ್ತೆ ಇನ್ನೊಂದ್ ಮೂರ್ನಾಲ್ಕು ಜನ ಆತ್ಮಾನಂದ ಅವರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಮೋಷನ್ ಲೆಟರ್ ಕೊಟ್ಟಿದೀವಿ ಇವಾಗ ಅದನ್ನ ಸಭೆಯಲ್ಲಿ ಕೂಡ ಇಟ್ಟು ಅದನ್ನ ಮಾತಾಡ್ತಾ ಇದಾರೆ ಡಿಸ್ಕಸ್ ಮಾಡಿ ಐದು ವರ್ಷದ ಪ್ಯಾರ ಕಮಿಟಿಗಳನ್ನ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ ಆಮೇಲೆ ಆಯಾ ವರ್ಷವೇ ಅದನ್ನ ತರಬೇಕು ಅನ್ನೋದನ್ನ ಒಂದು ಕಡ್ಡಾಯ ಮಾಡಿ ಇವಾಗ ನ್ಯಾಷನಲ್ ಅವಾರ್ಡ್ ಆಯಾ ವರ್ಷ ಕೊಡ್ತಾರೆ ಅದೇನ್ ಕೊಡ್ತಾರೆ ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ ರಾಜ್ಯಪಾಲರು ಅದಕ್ಕೊಂದು ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅದು ಆಗ್ಲಿ ಇಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಅನ್ನೋದನ್ನು ಕೂಡ ನಾವು ಹೇಳಿದ್ವಿ ಬ್ರೌನ್ ಅಂತ ನಿರ್ಮಾಪಕ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಇವತ್ತು ಇತಿಹಾಸದಲ್ಲೇ ಒಂದು ಸ್ವರ್ಣ ಅಕ್ಷರದಲ್ಲಿ ಬಂದಿಡ್ಬೇಕಾದಂತ ಒಂದು ದಿನ ಯಾಕೆ ಅಂತ ಹೇಳಿದ್ರೆ ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಒಬ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಇದು ಪ್ರಪ್ರಥಮ ಬಾರಿಗೆ ಅದರಲ್ಲೂ ನಿರ್ಮಾಪಕರ ಪರವಾಗಿ ಸಬ್ಸಿಡಿಯ ಪರವಾಗಿ ಮತ್ತು ರಾಜ್ಯ ಪ್ರಶಸ್ತಿಯ ಪರವಾಗಿ ಈ ಕೋವಿಡ್ ಬಂದಾಗ ರೂಪಾಯರ್ ಮೇಡಮ್ ಅವರೇ ಸುಮಾರು ಎಂಟು ಸಾವಿರ ಜನಕ್ಕೆ ವ್ಯಾಕ್ಸಿನ್ ಹಾಕ್ಸಿರ್ತಕ್ಕಂಥದ್ದು ಇಂಡಿವಿಜುವಲ್ ಆಗಿ ಅದರ ಜೊತೆನಲ್ಲಿ ಒಂದು ಹದಿನೆಂಟು ಸಾವಿರ ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಉಚಿತವಾಗಿ ಮಾಡಿ ಇವತ್ತು ಸಂಘ ಸಂಸ್ಥೆಗಳು ಈ ಒಂದು ಐದು ವರ್ಷದಿಂದ ಏನು ಹೋರಾಟ ಮಾಡಿ ಪಡ್ಕೊಳಕ್ ಆಗ್ಲಿಲ್ವ ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಏನು ಸಬ್ಸಿಡಿ ಹಣ ಬರುತ್ತೆ ಒಂದು ಆಶಾದಾಯಕವಾಗಿದ್ದಾವೆ ಯಾಕೆಂದ್ರೆ ಅವ್ರು ಏನೇ ಒಂದು ಹೋರಾಟ ಮಾಡಿದ್ರು ಬಹಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ ಅದನ್ನ ಅತಿ ಶೀಘ್ರದಲ್ಲಿ ಬರುವಂತ ವ್ಯವಸ್ಥೆನ ಅವ್ರು ಮಾಡ್ತಾರೆ ಆ ಇವತ್ತು ಎಲ್ಲಾ ನಿರ್ಮಾಪಕರು ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ ಬಂದಿರತಕ್ಕಂತ ಮಾಧ್ಯಮ ಮಿತ್ರರು ತಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೇವೆ ಯು